Hi friends, welcome to my channel. ನಾವಿವತ್ತು ಒಂದು ಅದ್ಭುತವಾದಂಥ ಜಮೀನಲ್ಲಿದ್ದೀವಿ. ಯಾಕೆಂದರೆ ನಾನು ಈ ಅದ್ಭುತ ಅನ್ನೋ ಪದ ಯಾಕೆ ಬಳಸ್ತೀನಿ ಅಂದರೆ, ಸುತ್ತಮುತ್ತ ಕೂಡ ನೋಡ್ರಿ ಅಡಿಕೆ ಗಿಡವನ್ನು ನೆಡಲಾಗ್ತಾ ಇದೆ. ನೋಡಿ, ಈಗಾಗಲೇ ಕೆಳಗಡೆ ಈ ಲಾರಿ ಪಕ್ಕ ಎಲ್ಲ ಇಲ್ಲಿಂದ ಒಂದು ಇಪ್ಪತ್ತು ಎಕರೆ ಅಡಿಕೆ ಗಿಡ ಇದ್ದಾವೆ. ಇಲ್ಲಿ ಪಕ್ಕದಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು ಬಾಳೆ ಗಿಡ, ಬಾಳೆ ಗಿಡವನ್ನು ನೆಡಲಾಗ್ತಾ ಇದೆ. ಇದು ಇಲ್ಲಿಂದ ಅಂದ್ರೆ ಈ ಕಡೆ ಇದು ದಾರಿ, ಮತ್ತೆ ಮೇಲ್ಗಡೆ ನಿಮಗೆ ಸಂಪೂರ್ಣವಾದಂಥ ದಾರಿ ಕೂಡ ಇದೆ. ಅಲ್ಲಿ ಮೇಲ್ಗಡೆ ಮೇನ್ ರೋಡಲ್ಲಿ, ಮೇನ್ ರೋಡಿಂದ ನಾವು ಒಳಗೆ ಬಂದು ಮತ್ತೆ ಅಲ್ಲಿಂದ ಈ ಕಡೆ ಬಂದಿದ್ದೀವಿ. ನೋಡಿ, ಇಲ್ಲೆಲ್ಲ ಒಂದು ಇವರು ಕೆಲವು ಕಾರಣಾಂತರಗಳಿಂದ ಇದನ್ನ ಉಳುಮೆ ಮಾಡೋದನ್ನ ಕೈ ಬಿಟ್ಟಿದ್ದಾರೆ. ಕೆಲವು ವರ್ಷಗಳಿಂದ ಇದನ್ನ ಉಳುಮೆನೆ ಮಾಡಿಲ್ಲ, ಆದ್ರಿಂದ ಈ ಪರಿಸ್ಥಿತಿಯಲ್ಲಿ ಇದೆ. ಇಲ್ಲಿ ಪಕ್ಕದಲ್ಲಿ ಕೂಡ ನೀವು ಈಗಾಗಲೇ ನೋಡ್ತಾ ಇರ್ಬೋದು, ತೋಟ ರೆಡಿ ಇದೆ. ಪಕ್ಕದಲ್ಲಿ ಆ ಕಡೆ ಬಳ್ಳಾರಿಯವರು ತಗೊಂಡು ಬಾಳೆ ತೋಟವನ್ನ ಸಿದ್ಧಪಡಿಸ್ಕೊಂಡಿದ್ದಾರೆ. ಬಹಳ ಅದ್ಭುತವಾಗಿದೆ ನೋಡಿ. ಐದು ಎಕರೆ ಪ್ಲಾಟ್ ಇದು, ಕೆಂಪು ಭೂಮಿ. ಯಾವುದೇ ರೀತಿ ಬಹಳ ದಿವಸದಿಂದ ಉಳುಮೆ ಮಾಡದೇ ಇರೋ ಕಾರಣ ಈ ರೀತಿ ಇರೋದು. ನೀವೇನಾದರೂ ಈ ಜಮೀನನ್ನ ಖರೀದಿಸೋದಕ್ಕೆ ಚಿಂತನೆಯಲ್ಲಿದ್ದರೆ ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಈ ಜಮೀನಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ನಾನು ಆ ನಂಬರ್ಗೆ ಕಾಲ್ ಮಾಡಿದ್ರೆ ತಿಳಿ ಹೇಳ್ತೀನಿ. ಜೊತೆಗೆ ಈ ದಾಖಲೆಗಳೆಲ್ಲ ಕೂಡ ನನ್ನ ಕಡೆ ಇರ್ತವೆ. ನೀವು ಒಂದ್ಸರಿ ಪರಿಶೀಲನೆ ಮಾಡಿ ನೀವು ಈ ಜಮೀನನ್ನ ಖರೀದಿಸೋದಕ್ಕೆ ಮುಂದೆ ಬರ್ಬೋದು. ಇನ್ನು ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಆನ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾಕೆಂದರೆ ನಿಮ್ಮ ಸ್ನೇಹಿತರು ಅಥವಾ ಸಂಬಂಧ ಬಂಧು ಬಳಗ ಯಾರೇ ಆದರೂ ಜಮೀನು ಖರೀದಿಸುವುದಕ್ಕೆ ಮುಂದೆ ಚಿಂತೆ ಮಾಡ್ತಾ ಇದ್ರೆ, ಅಂದರೆ ಜಮೀನನ್ನು ಹುಡುಕ್ತಾ ಇದ್ರೆ ಅಂಥವ್ರಿಗೆ ಈ ವಿಡಿಯೋ ತುಂಬ ಯೂಸ್ ಆಗುತ್ತೆ. ಅಂಥವ್ರಿಗೆ ಶೇರ್ ಮಾಡಿ, ತುಂಬ ಉಪಯೋಗ ಆಗುತ್ತೆ. ಜೊತೆಗೆ ಇಲ್ಲಿ ನೀರಿನ ಫೋರ್ಸ್ ಕೂಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಭಾಳ ತುಂಬ ಚೆನ್ನಾಗಿದೆ. ಯಾಕೆಂದರೆ ಸುತ್ತಮುತ್ತಲೂ ಕೂಡ ಎಲ್ಲವೂ ಕೂಡ ತೋಟಗಳೇ ಇರೋದು. ಆದರೆ ಈಗ ಪ್ರತಿಯೊಬ್ಬರು ಕೂಡ ತೋಟ ಮಾಡಬೇಕು ಅನ್ನೋದೊಂದು ಚಿಂತನೆ ಇರುತ್ತೆ. ಆದರೆ ಕೆಲವರು ಕಾರಣಾಂತರಗಳಿಂದ ಅದನ್ನ ಮಾಡೋದಕ್ಕೆ ಆಗೋದಿಲ್ಲ. ಆದ್ರಿಂದ ಈ ಪರಿಸ್ಥಿತಿಲಿದೆ ಈ ಭೂಮಿ. ನಿಮಗೆ ಮೇಲೆ ಅಲ್ಲಿ ಮೇನ್ ರೋಡ್ ಇದೆ, ಆದರೂ ಅದು ಕೂಡ ಮಣ್ಣಿನ ರೋಡೇ, ಬಟ್ ಈ ಜಮೀನಲ್ಲೇ ಬಂದ್ಬಿಡ್ಬೋದು ನೀವು. ಸ್ನೇಹಿತರೆ, ಇದೇ ರೀತಿ ಜಮೀನು ಹುಡುಕಾಟದಲ್ಲಿರುವಂಥ ವೀಕ್ಷಕರಿಗೆ ನನ್ನದೊಂದು ಮತ್ತೊಂದು ಮನವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಮತ್ತೊಂದು ಜಮೀನಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.